ಜಟಾಯು ರಾಮನ ದೊಡ್ಡ ಭಕ್ತ ಅಲ್ವಾ? ರಾಮನಿಗಾಗಿ ಎಂಥ ತ್ಯಾಗ ಮಾಡ್ತಾನ ಅವನು, ಪ್ರಾಣವನ್ನೇ ತ್ಯಾಗ ಮಾಡ್ತಾನೆ. ಗೃದ್ಧ ರಾಜ್ಯ, ಇಡೀ ಗೃದ್ಧಗಳಿಗೆಲ್ಲ ರಾಜ ಅವನು, ಆ ರಾಜ್ಯವನ್ನು ತ್ಯಾಗ ಮಾಡ್ತಾನೆ, ಅವನ ಕುಟುಂಬ ಪರಿವಾರವನ್ನು ತ್ಯಾಗ ಮಾಡ್ತಾನೆ, ದೇಹ ಪ್ರಾಣ ಸರ್ವಸ್ವ ತ್ಯಾಗ ಅದು, ಸರ್ವಾರ್ಪಣ ಅದು ಅಂತ. ಅವನಿಗೆ ರಾಮ ಕೊಟ್ಟ ಬಹುಮಾನ ಯಾವುದು? ರಾಮ ಕೊಟ್ಟಿದ್ದೇನು, ರಾಮ ಆಶೀರ್ವಾದ ಮಾಡಿದ್ದೇನು ಅಂದ್ರೆ, ಗತಿಸಿದ್ದ ಜಟಾಯುವಿಗೆ ರಾಮನಾಡುವ ಮಾತು, ಯಜ್ಞಶೀಲರಿಗೆ ಯಾವ ಗತಿ ಪ್ರಾಪ್ತ ಆಗ್ತದೆಯೋ ಅಂತ ಗತಿ ನಿನಗೆ ಪ್ರಾಪ್ತ ಆಗಲಿ. ತ್ರೇತಾಗ್ನಿಗಳನ್ನಿಟ್ಟು ನಿತ್ಯ ಅಗ್ನಿಹೋತ್ರ ಮಾಡ್ತಕ್ಕಂಥ ವಿಪ್ರೋತ್ತಮನಿಗೆ ಯಾವ ಗತಿ ಉಂಟಾಗ್ತದೋ ಅಂಥ ಗತಿ ನಿನಗೆ ಉಂಟಾಗಲಿ. ಭೂದಾನ ಮಾಡುವಂಥವ್ರು ಅಂಥವ್ರಿಗೆ ಯಾವ ಗತಿ ಪ್ರಾಪ್ತ ಆಗ್ತದೆಯೋ ಅಂಥ ಗತಿ ನಿನಗೆ ಪ್ರಾಪ್ತ ಆಗಲಿ ಅಂತಿಷ್ಟೇ ಹೇಳಿ ನಿಲ್ಲಿಸಲಿಲ್ಲ. ಇನ್ನೊಂದು ಮಾತನ್ನು ಹೇಳ್ತಾನೆ ಜೊತೆಯಲ್ಲಿ, ಹಿಂದಿರುಗಿ ಬಾರದವರ ಗತಿ, ಮರಳಿ ಬಾರದವರ ಗತಿ, ಮತ್ತೆ ಪತನಕ್ಕೊಳಗಾಗೋದಿಲ್ಲ. ಹಾವು ಏಣಿ ಆಟದಲ್ಲಿ ಹಾವಿನ ಬಾಯಿಗೆ ಸಿಕ್ಕಿದ್ರೆ ಮತ್ತೆ ಕೆಳಗೆ ಬರ್ಬೇಕಲ್ವಾ, ಅಂಥದ್ದಿಲ್ಲ. ಅಂಥ ಗತಿ ನಿನಗೆ ಪ್ರಾಪ್ತ ಆಗಲಿ. ಇವರೆಲ್ಲ ಹೇಗೆ ಅಂದ್ರೆ, ಈ ಯಜ್ಞಶೀಲರು, ಆಹಿತಾಗ್ನಿಗಳು, ಭೂಮಿ ಪ್ರದಾಯಿಗಳು, ಅವರು ಮೇಲೆ ಹೋಗ್ತಾರೆ, ಆದ್ರೆ ಮತ್ತೆ ಕೆಳಗೆ ಬರೋ ಸಾಧ್ಯತೆ ಇದೆ. ಅಲ್ಲಿ ಎಷ್ಟೋ ಕಾಲ ವಾಸ ಮಾಡಿ ಮತ್ತೆ ಮರಳಿ ಬರಬಹುದು, ಅದಿಲ್ಲ ಅಂತ. ನೀನು ಮುಂದುವರಿ, ಅಲ್ಲಿಂದ ಮುಂದಕ್ಕೆ ಹೋಗು, ನೀನು ಮುಕ್ತಿಗೆ ಹೋಗು ನೀನು. ಹಾಗಾಗಿ ಜಟಾಯುವಿಗೆ ಏನಾಯಿತು ಅಂತ ವರ್ಣನೆ ಮಾಡಬೇಕಾದ್ರೆ, ಜಗಾಮ ಪುಣ್ಯಾಂ ಗತಿ ಆತ್ಮನ ಶುಭಾಂ, ಆತ್ಮಗತಿಯನ್ನು ಹೊಂದಿದ ಜಟಾಯು, ಪರಮಾತ್ಮಗತಿಯನ್ನು ಹೊಂದಿದ. ಸಾಮಾನ್ಯವಾಗಿ ಮನುಷ್ಯರಿಗೆ ಮಾತ್ರ ಇರ್ತಕ್ಕಂಥದ್ದು, ಬೇರೆ ಪ್ರಾಣಿಗಳಿಗೆಲ್ಲ ಇಲ್ಲ. ಅವರು ಮನುಷ್ಯರಾಗಬೇಕು. ಅವರು ಮುಕ್ತಿ ಸಿಗಬೇಕು ಅಂದ್ರೆ ಮನುಷ್ಯರಾದ್ರೆ ಮಾತ್ರ, ಇಲ್ಲಿದ್ರೆ ಮುಕ್ತಿ ಇಲ್ಲ. ದೇವತೆಗಳಿಗೆ ಮುಕ್ತಿ ಇಲ್ಲ. ಅವರು ಭಾರತದ ಬಗ್ಗೆ ಅವರು ತುಂಬಾ ಸ್ತೋತ್ರ ಮಾಡ್ತಾರಂತೆ, ಭಾರತವನ್ನು ಪ್ರಶಂಸೆ ಮಾಡ್ತಾರಂತೆ. ಯಾಕೆಂದ್ರೆ ಇಲ್ಲಿ ಬಂದು ಹುಟ್ಟಬೇಕು ಮನುಷ್ಯನಾಗಿ ಅಂತ, ಹಾಗಿದ್ರೆ ಮಾತ್ರ ಮುಕ್ತಿ. ದೇವತ್ವಕ್ಕಿಂತ ಶ್ರೇಷ್ಠ ಅದು ಈ ಭಾರತದಲ್ಲಿ ಮನುಷ್ಯನಾಗಿ ಹುಟ್ಟತಕ್ಕಂಥದ್ದು ಅಂತ. ಹಾಗಾಗಿ ಪಕ್ಷಿಗಳ ಮಾತಿರ್ಲಿ, ದೇವತೆಗಳಿಗೆ ಕೂಡ ಮುಕ್ತಿ ಇಲ್ಲ, ಮನುಷ್ಯರಾಗಿ ಬರ್ಬೇಕು ಅವರು. ಹಾಗಿರುವಾಗ ಪಕ್ಷಿಗೆ ಮುಕ್ತಿ ಆಯಿತು ಅಂತ ರಾಮ ಯಾರು ಅಂತ ಗೊತ್ತಾಗೋದು ಅಂತ ಜಾಗದಲ್ಲಿ. ರಾಮನ ಮಹತಿ ಏನು ಅಂತ. ಅವನು ಸಾದಾ ಮನುಷ್ಯನಂತ ವರ್ತಿಸಿದ್ರು ಕೂಡ ಅವನು ಮನುಷ್ಯ ಹೌದು, ಆದ್ರೆ ಮನುಷ್ಯ ಮಾತ್ರನಲ್ಲ ಅಂತ. ಈ ಲೋಕ ಲೋಕಾಂತರಗಳನ್ನು ನಿಯಂತ್ರಣ ಮಾಡುವಂಥ ಶಕ್ತಿ ಅವನಿಗಿದೆ, ಅಲ್ಲಿ ಹೋಗುವಂತ ಕಳಿಸ್ಕೊಡ್ತಕ್ಕಂಥ ಶಕ್ತಿ ಅವನಿಗಿದೆ ಅಂತ ಗೊತ್ತಾಗೋದಲ್ಲಿ. ಎಲ್ಲಿ ಕಳಿಸ್ಕೊಟ್ಟ ಅಂದ್ರೆ ಸ್ವರ್ಗತಿಗಲ್ಲ, ಪರಗತಿಗೆ ಅಂತ. ಯಾಕೆ ಇದನ್ನ ಹೇಳುದು ಅಂದ್ರೆ, ದೇವರು ಯಾವ್ದನ್ನು ಚೂಸ್ ಮಾಡ್ಕೊಡ್ತಾನೆ? ತನ್ನ ಅತ್ಯಂತ ಪ್ರಿಯವಾದ ಜೀವಕ್ಕೆ, ತನಗೆ ಸರ್ವಾರ್ಪಣೆ ಮಾಡಿದ ಜೀವಕ್ಕೆ ರಾಮ ಆರಿಸ್ಕೊಟ್ಟಿದ್ದು ಯಾವುದು? ನಾವು ಅದನ್ನು ಆರಿಸ್ಕೋಬೇಕಲ್ವಾ? ಹಾಗಾಗಿ ಉದಾಹರಣೆಯನ್ನು ಕೊಟ್ಟಿದ್ದು ಅಂತ.